ಸ್ನೇಹಿತರೆ, ಸಮಾಜ ಕಲ್ಯಾಣ ಇಲಾಖೆಯಿಂದ SSLCಯಲ್ಲಿ 60 ಅಂಕಕ್ಕಿಂತ ಹೆಚ್ಚೇ ಒಂದು ಅಂಕ ಪಡೆದವರು, 60% ಹೆಚ್ಚಿಗೆ ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರೈಸ್ ಮನಿಯಾಗಿ 2025-2026ನೇ ಸಾಲಿನಲ್ಲಿ SSLCಯಲ್ಲಿ 60ಕ್ಕಿಂತ ಮೇಲ್ಪಟ್ಟು ಅಂಕ ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ, SC ST ವಿದ್ಯಾರ್ಥಿಗಳಿಗೆ ಈ ಪ್ರೈಸ್ ಮನಿ ಸಿಗ್ತಾ ಇದೆ. ಈ ಪ್ರೈಸ್ ಮನಿ ಅಪ್ಲಿಕೇಶನ್ ಆಹ್ವಾನ ಮಾಡಲಾಗಿದೆ. ಈ ಪ್ರೈಸ್ ಮನಿ ಪಡ್ಕೊಳ್ಬೇಕು. 60 ಅಂಕ ಪಡೆದಂಥ, 60ಕ್ಕಿಂತ ಹೆಚ್ಚಿಗೆ ಅಂಕ ಪಡೆದಂಥ ವಿದ್ಯಾರ್ಥಿಗಳು ಈ ಒಂದು ವರ್ಷದಲ್ಲಿ ಅರ್ಜಿನ ಸಲ್ಲಿಸಬಹುದು. ಈ ವರ್ಷ ಅಂತಂದರೆ 2024ರಲ್ಲಿ ಯಾರು SSLC ಅಂಕ ಪಡೆದಿರ್ತಾರೆ ಅಂಥವರು ಈ ವರ್ಷ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಸರ್ಕಾರ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ SC ವಿದ್ಯಾರ್ಥಿಗಳಿಗೆ ಸಿಗ್ತಾ ಇರುವಂಥ ಸೌಲಭ್ಯ ಸ್ನೇಹಿತರೆ ಇದು. ನೀವು ನೋಡ್ಬೋದು, ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಪ್ರೈಸ್ ಮನಿ ಅಂತೇಳಿ ಆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಯಾರು 60 ಅಂಕಕ್ಕಿಂತ ಹೆಚ್ಚಿಗೆ ಪಡೆದಿರ್ತಾರೆ ಅಂಥವರು ಈ ಒಂದು ಪ್ರೈಸ್ ಮನಿಗೆ ಅಪ್ಲಿಕೇಶನ್ನ ಹಾಕಿ ಅದರ ಒಂದು ಸದುಪಯೋಗ ಪಡೆದುಕೊಳ್ಬೋದು ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ನೀವು ವಿಸಿಟ್ ಮಾಡಿ ಅಲ್ಲಿನ ಒಂದು ಇನ್ಫಾರ್ಮೇಷನ್ ನೀವು ಪಡ್ಕೊಳ್ಬೋದು. Prize money, prize money, prize money, prize money ತುಂಬ ಒಂದು ವಿದ್ಯಾರ್ಥಿಗಳಿಗೆ ಎಲ್ಲರೂ ಆಲ್ರೆಡಿ ಗೊತ್ತಿರುತ್ತೆ. ಹಾಗಾಗಿ ಈ ಪ್ರೈಸ್ ಮನಿಯ ಒಂದು ಕೊನೆಯ ದಿನಾಂಕ ಹಾಗೂ ಇಲ್ಲಿ ನೋಡ್ಬೋದು ನೀವು ಪ್ರೈಸ್ ಮನಿ ಅಂತೇಳಿ ಇಲ್ಲಿ ಇರುವಂಥದ್ದು ಇದು. ನೀವು ಏನಾದರೂ ಹಿಂದೆ ಅರ್ಜಿ ಸಲ್ಲಿಸಿದ್ರಿ ಅಂತಂದ್ರೆ ನೀವು ಅದರ ಒಂದು ಸ್ಟೇಟಸ್ ಕೂಡ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, 2060ಕ್ಕಿಂತ ಹೆಚ್ಚಿಗೆ ಅಂಕ ಪಡೆದಂಥ ಆಧಾರ್ ಸೀಡ್ ಆಗಿರೋ ವಿದ್ಯಾರ್ಥಿಗಳಿಗೆ, ಮತ್ತೆ ಒಂದು ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಮಾಹಿತಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಆಧಾರ್ ಸೀಡ್ ಆಗದೇ ಇರುವ ವಿದ್ಯಾರ್ಥಿಗಳ ಪಟ್ಟಿ. ಸದರಿ ವಿದ್ಯಾರ್ಥಿಗಳು ಡಿಸೆಂಬರ್ 31, 2025ರೊಳಗೆ ಆಧಾರ್ ಸೀಡ್ ಮಾಡಿಸಿ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಒಂದು ವೇಳೆ ಆಧಾರ್ ಸೀಡಿಂಗ್ ಏನಾದರೂ ಆಗಿಲ್ಲ ಅಂತಂದ್ರೆ ಡಿಸೆಂಬರ್ 31ನೇ ತಾರೀಕು ಒಳಗಡೆನೆ ನೀವು ಆಧಾರ್ ಸೀಡ್ ಮಾಡಿ ನೀವು ಅರ್ಜಿನ ಸಲ್ಲಿಸಿ ಅನ್ನೋ ಒಂದು ಅಂತ ಮಾಹಿತಿ ಕೊಟ್ಟಿರುವಂಥದ್ದು ಇಲ್ಲಿ ನೋಡ್ಬೋದು ನೀವು. ಸ್ಕ್ರಾಲ್ ಆಗ್ತಾ ಇದೆ, ಅದರಲ್ಲಿ ಮಾಹಿತಿ ತಿಳ್ಕೊಳ್ಬೋದು. ಹೆಚ್ಚಿನ ಒಂದು ವಿವರ ನೀವು ಏನಾದರೂ ಅಪ್ಲಿಕೇಶನ್ ಹಾಕಿದ್ದೀವಿ, ಹೋದ ವರ್ಷದ್ದು 2024ರಲ್ಲಿ ಅಥವಾ 23ರಲ್ಲಿ ಅರ್ಜಿ ಸಲ್ಲಿಸಿದ್ವಿ, ನಮ್ಗೆ ಯಾಕೋ ದುಡ್ಡೇ ಬಂದಿಲ್ಲ ಅನ್ನೋರು ಇಲ್ಲಿ ಚೆಕ್ ಸ್ಟೇಟಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಇಲ್ಲಿ ರಿಜಿಸ್ಟರ್ ನಂಬರ್ ಇದ್ದರೆ ರಿಜಿಸ್ಟರ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಆಧಾರ್ ಅಂತ ಆಧಾರ್ ಸೆಲೆಕ್ಟ್ ಮಾಡಿಕೊಂಡು ಗೆಟ್ ಅಂತ ಕೊಟ್ಟರೆ ಇಲ್ಲಿ ನಿಮ್ಮ ಒಂದು eKYC ಸೇವೆ ಕೇಳುತ್ತೆ. ನೀವು ಈ ಒಂದು ಮಾಹಿತಿ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಬೋದು. ವಿದ್ಯಾರ್ಥಿಗಳಿಗೆ ತುಂಬ ಜನರಿಗೆ ಈ ಒಂದು ಅವಶ್ಯಕತೆ ಇರುತ್ತೆ. ಮೆಟ್ರಿಕ್ ನಂತರ ವಿದ್ಯಾರ್ಥಿಗಳಿಗೆ ಬಹುಮಾನ ಹಣ, ಪೋಸ್ಟ್ ಮೆಟ್ರಿಕ್ ಪ್ರೈಸ್ ಮನಿ ಅಂತ ಈ ಯೋಜನೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತೇಳಿ ಇಲ್ಲಿ ಆಧಾರ್ ಸಂಖ್ಯೆ ಹಾಕಿ, ಆಧಾರ್ ಸಂಖ್ಯೆ ಹಾಕ್ಕೊಂಡು ನೀವು ಇಲ್ಲಿ ಕಾಣುವಂಥ ಚೆಕ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು OTPನ ಕೊಟ್ಟು ಇಲ್ಲಿ ಮುಂದೆ ನೀವು ವೆರಿಫೈ ಮಾಡ್ಬೋದು. ಇಲ್ಲಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಡೀಟೇಲ್ಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಪ್ರೈಸ್ ಮನಿಯ ಮಾಹಿತಿ 2025-26ನೇ ಸಾಲಿನ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟಿದ್ದೇನೆ. ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.